ಮೂತ್ರಕೋಶದ ಕಾಯಿಲೆ ಏನು ಈ ಕ್ಯಾನ್ಸರ್ ಬರ್ತದೆ, ಇದು ನಮ್ಮ ಆಹಾರ ಪದ್ಧತಿ ಅಥವಾ ನಮ್ಮ ಜೀವನ ಶೈಲಿಯಿಂದ ಏನಾದ್ರು ಬರಬಹುದಾ?
ಜೀವನ ಶೈಲಿಯಲ್ಲಿ ನಾವು ಕೆಲವು ಮಾರ್ಪಾಡನ್ನು ಮಾಡಿದರೆ ಖಂಡಿತವಾಗಿಯೂ ಬ್ಲ್ಯಾಡರ್ ಕ್ಯಾನ್ಸರ್ ಅನ್ನು ತಡೆಗಟ್ಟಬಹುದು. ಮೊದಲಿಗೆ ಹೇಳುವುದಂದ್ರೆ, ಈಗ ಯಾರು ಸ್ಮೋಕಿಂಗ್ ಧೂಮಪಾನ ಮಾಡ್ತಾರೆ, ಅವರು ಆ ಸ್ಮೋಕಿಂಗ್ ಅನ್ನು ನಿಲ್ಲಿಸಿದ್ರೆ ಖಂಡಿತವಾಗಿಯೂ ಬ್ಲ್ಯಾಡರ್ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ತುಂಬ ಕಮ್ಮಿ. ಅದೇ ರೀತಿ ನಾವು ತುಂಬ ನೀರು ಕುಡಿಬೇಕು. ಜಾಸ್ತಿ ನೀರು ಕುಡಿದ್ರೆ ಅದು ಏನಾಗ್ತದೆ ಅಂದರೆ, ಏನ ಕೆಮಿಕಲ್ಸ್ ಏನೆಲ್ಲ ಅಕ್ಯುಮುಲೇಟ್ ಆಗ್ತಾ ಉಂಟು ನಮ್ಮ ಬ್ಲ್ಯಾಡರಲ್ಲಿ, ಅದೆಲ್ಲ ಫ್ಲಶ್ ಔಟ್ ಆಗ್ತದೆ, ಹೊರಗೆ ಹೋಗ್ತದೆ. ಹಾಗಾಗಿ ತುಂಬ ನೀರು ಸೇವನೆಯಿಂದ ನಮಗೆ ಬ್ಲ್ಯಾಡರ್ ಕ್ಯಾನ್ಸರನ್ನು ನಾವು ಅವಾಯ್ಡ್ ಮಾಡ್ಬೋದು. ಅದಲ್ಲದೆ ನಾವು ಸ್ವಲ್ಪ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಜಾಸ್ತಿ, ನಾವು ವೆಜಿಟೇಬಲ್ಸ್ ಜಾಸ್ತಿ ತಿಂದರೆ ಖಂಡಿತವಾಗಿಯೂ ನಮ್ಮ ಇದರಲ್ಲಿ ಬ್ಲ್ಯಾಡರ್ ಕ್ಯಾನ್ಸರ್ ತಡೆಗಟ್ಟುವಲ್ಲಿ ನಾವು ಯಶಸ್ವಿ ಆಗ್ಬೋದು. ಮತ್ತೇನಂದರೆ, ಒಂದು ಪಿರಿಯಾಡಿಕ್, ಈಗ ಈ family history of bladder cancer ಇದ್ದವರಿಗೆ ಏನಾಗ್ತದೆ ಅಂದರೆ, ಅವರು ಪಿರಿಯಾಡಿಕ್ ಆಗಿ ಡಾಕ್ಟರ್ ಹತ್ರ ಹೋಗಿ ತಪಾಸಣೆ ಮಾಡಿದರೆ ಬಹಳ ಒಂದು ಉತ್ತಮ. ಇದಲ್ಲದೆ ಕೆಲವು ನಮ್ಮ ಒಂದು ದಿವಸದಲ್ಲಿ ಒಂದು 40 ನಿಮಿಷ ವ್ಯಾಯಾಮ, ಚೆನ್ನಾಗಿ ನೀರು ಸೇವಿಸುವುದು, ವೆಜಿಟೇರಿಯನ್ ಫುಡ್ಡು, ದುಷ್ಟ ಹ್ಯಾಬಿಟ್ಸ್ಗಳನ್ನು ಬಿಟ್ಟು ಬಿಡುವುದು, ಇಂಥದ್ದೆಲ್ಲ ಮಾಡಿದರೆ ಖಂಡಿತವಾಗಿಯೂ ಈ ರೋಗವನ್ನು ನಾವು ದೂರ ಮಾಡಬಹುದು.